ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರು ಬಂದಾನ ತಂಗಿ ನಮ್ಮೂರಿಗೆ, ಶಿವ ಬಂದಾನ ತಂಗಿ ನಮ್ಮೂರಿಗೆ, ಸಿದ್ಧ ಬಂದಾನ ತಂಗಿ ನಮ್ಮೂರಿಗೆ, ಶುಭ್ರದ ರವಿಯ ದರ್ಶಾನ, ಕೈಯಲ್ಲಿ ದಂಡವ ಹಿಡಿದಾನ, ವಿಭೂತಿ ಗಂಧವ ಹಚ್ಚಾನ, ಓಂ ನಮಃ ಶಿವಾಯ ಅಂತಾನ, ಓಂ ನಮಃ ಶಿವಾಯ ಅಂತಾನ, ಮನದೊಳಗ ಮಹಾಮಂತ್ರ ಪಠಿಶಾನ, ಯೋಗಶ ಧ್ಯಾನದಲ್ಲಿ ಕುಂತಾನ, ಸಿದ್ಧ ಕೈಲಾಸ ಗುರು ತಾನಾಗ್ಯಾನ, ನೀತಿಶಾಸ್ತ್ರವ ಹೇಳ್ಯಾನ, ಮಾನವರಿಗೆ ನಿಜ ತಿಳಿಶಾನ, ಸದ್ಗುರು ಸಿದ್ಧಾರೂಢ ಬಂದಾನ, ಎಲ್ಲ ಭಕ್ತರನ್ನ ಉದ್ಧಾರ ಮಾಡ್ಯಾನ ಅಂಥೇಳಿ ಸಿದ್ಧಾರೂಢಪ್ಪನ ಎಷ್ಟಂತ ಸುಂದರವಾಗಿ ಹಾಡಿ ಅವನ ವರ್ಣನೆಯನ್ನು ಮಾಡಿದರಂತ. ಆ ಸದ್ಗುರುವನ್ನು ನೋಡಿದರೆ ಏನೋ ಒಂದು ಆನಂದ, ಬದುಕಬಾರದಪ್ಪ ಇನ್ನ ಅನ್ನೋ ಸಮಯದೊಳಗೆ ಒಂದು ಧೈರ್ಯ. ಇಂತಹ ಸದ್ಗುರುವಿನ ಕೃಪಾ ನಮ್ಮ ಮೇಲಿದ್ದಾಗ ಯಾಕೆ ಹೆದರಬೇಕು ಅನ್ನುವಂಥ ಒಂದು ಆತ್ಮಸ್ಥೈರ್ಯ ಒಳಗಿಂದೊಳಗೆ ಎಲ್ಲರಿಗೂ ತುಂಬತೈತಿ. ಅದು ಎಷ್ಟು ತಪಶಕ್ತಿ ಇರಬಹುದಂತ ಸಿದ್ಧಾರೂಢರದ್ದು, ಅದು ಎಷ್ಟು ಕರುಣಾಮೂರ್ತಿ ಇರಬಹುದಂತ ಸಿದ್ಧಾರೂಢರು. ಎಷ್ಟು ಚಂದ ಹೊಗಳಿದರು. ಬಿಳಿ ಅರಿವಿಯನ್ನು ಹಾಕ್ಕೊಂಡಾರ, ಕೈಯೊಳಗೆ ಬೆತ್ತವನ್ನು ಹಿಡ್ಕೊಂಡಾರ ಅಂತ ಹೇಳಿದರು. ವಿಭೂತಿಯನ್ನು ಗಂಧವನ್ನು ಹಚ್ಕೊಂಡಾರ, ಯಾವಾಗಲೂ ಓಂ ನಮಃ ಶಿವಾಯ ಅಂತಾರ. ಕಣ್ಣು ಮುಂದೆ ಬಂದು ನಿಲ್ಲಬೇಕು, ಹೃದಯದೊಳಗೆ ಸ್ಥಾಪನೆ ಆಗಬೇಕು ಈ ಮೂರ್ತಿ. ಓಂ ನಮಃ ಶಿವಾಯ ಹೊರಗನು ಅಂತಾನ, ಒಳಗನೂ ಅದ ಮಂತ್ರವನ್ನು ಜಪಿಶಾನ. ಯೋಗ ಧ್ಯಾನದೊಳಗೆ ಕುಂತಪ ಸದ್ಗುರುನಾಥ ಅಂದ್ರೆ ಕೈಲಾಸಪತಿ ಕುಂತಂಗೆ ಆಗತೈತಿ. ಎಲ್ಲ ಮನುಷ್ಯರಿಗೂ ನೀತಿಶಾಸ್ತ್ರವನ್ನು ಹೇಳ್ಯಾನ.
ನಿಜ ಏನು ಅನ್ನೋದನ್ನು ತೋರಿಸಿಕೊಟ್ಟಾನ. ಸದ್ಗುರು ಸಿದ್ಧಾರೂಢ ಬಂದು ಎಲ್ಲ ಭಕ್ತರನ್ನು ಉದ್ಧಾರ ಮಾಡ್ಯಾನಂತ. ಯಾವ ಜನ್ಮದ ಋಣ ಸದ್ಗುರುನಾಥ, ನನ್ನ ಒಂದು ಜೀವನದ ಕೆಲವು ಕ್ಷಣಗಳನ್ನು ನಿನ್ನ ಗುಣಗಾನ ಮಾಡೋದ್ರೊಳಗೆ ಕಳೆಯಕತ್ತನಲ್ಲ, ಯಾವ ಜನ್ಮದ ಪುಣ್ಯ. ಜಗತ್ತು ಏನಂತೈತೋ, ಜಗತ್ತು ಏನು ಕೊಡ್ತೈತೋ, ಏನು ಬಿಡ್ತೈತೋ ಅದು ನನಗೆ ಸಂಬಂಧ ಇಲ್ಲ. ನಾ ಬಯಸಲಾರದಂಥ ಭಾಗ್ಯವನ್ನು ಸದ್ಗುರುನಾಥ ನನಗೆ ನೀಡಿದಿ. ಎಂತೆಂಥ ಮಹಾತ್ಮರಿಗೂ ಸಹಿತ ಸಿಗಲಾರದಂಥ ಅವಕಾಶವನ್ನು ಸದ್ಗುರುನಾಥ ನನಗೆ ಕೊಟ್ಟು ನಾನ ಪುಣ್ಯವಂತ ಅಂತ ಒಳಗಿಂದೊಳಗೆ ಮನಸ್ಸ ಹೇಳತೈತಿ. ಇಂತಹ ಮಹಾತ್ಮನನ್ನು ನೆನೆಸೋದೈತಲ್ರಿ, ಇದು ಭಾಳ ಜನ್ಮದ ಪುಣ್ಯ ಐತಿ ನೋಡ್ರಿ, ಹಂಗೆ ಇಲ್ಲ. ಕೂಗಿ ಕರೆದರೆ ಓ ಎನ್ನನೇ ಶಿವನು ಅಂತ ಹೇಳಿ ಶರಣರು ಭಾಳ ಚಂದ ಕೇಳ್ತಾರೆ. ಕೂಗಿ ಕರೆಯೋದಂದ್ರೆ ಬಾಯಿ ಮಾಡಿ ಕರೆಯೋದಲ್ಲ, ಅಂತರಂಗದಿಂದ ಕೂಗೋದು, ಶುದ್ಧ ಮನಸ್ಸಿನಿಂದ ಕೂಗೋದು, ನಮ್ಮೆಲ್ಲ ಭಾರವನ್ನು ಅವನ ಮೇಲೆ ಹಾಕೋದು. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ ಅಂತ ಹೇಳಿ ಕೃಷ್ಣ ಭಗವಂತ ಹೇಳಿದನಲ್ಲ. ಭಕ್ತಿಯಿಂದ ನನ್ನನ್ನು ಯಾರು ಭಜಿಸ್ತಾರೋ ಅವರ ಎಲ್ಲ ಯೋಗಕ್ಷೇಮವನ್ನು ನಾನೇ ನೋಡ್ಕೋತೇನೆ ಅನ್ನೋರು ಹಂಗೆ ಕೃಷ್ಣನ ಪ್ರತಿರೂಪವಾದಂಥ ಸದ್ಗುರು ಸಿದ್ಧಾರೂಢರನ್ನು ಯಾರ ಭಕ್ತಿಯಿಂದ ನಂಬುತ್ತಾರೋ ಅವರ ಎಲ್ಲ ಯೋಗಕ್ಷೇಮವನ್ನು ಅವರು ನೋಡಿಕೊಳ್ಳುತ್ತಾರೆ. ಇದರೊಳಗೆ ಯಾವ ಸಂಶಯನೂ ಇಲ್ಲ. ನಾವು ಯಾವುದೋ ಜನ್ಮದೊಳಗೆ ಮಾಡಿದಂಥ ಕರ್ಮ ತಿಳಿಲೋ ತಿಳಿಲಾರ್ದನೋ ಮಾಡಿದಂಥ ತಪ್ಪಿನಿಂದಾಗಿ ಕೆಲವೊಂದು ಶಿಕ್ಷೆಯನ್ನು ನಾವು ಅನುಭವಿಸ್ತಿರ್ತೀವಿ, ಅನುಭವಿಸೋಣ. ಆದರೆ ಅವನ ಮೇಲೆ ಇಟ್ಟಂಥ ನಂಬಿಕೆಯನ್ನು ಮಾತ್ರ ಯಾವಾಗಲೂ ಹಂಗೆ ಇಡೋದು ನೋಡ್ರಿ.
ಸಿದ್ಧಾರೂಢರು ಜನ್ಮ ತಾಳಿದಾಗಿಂದ ಅವರ ಚರಿತ್ರವನ್ನು ನೋಡ್ಕೋತ ಬಂದ್ರೆ ಯಾರು ಮನಸಾರಿ ಅವರನ್ನು ಕೂಗಿ ಕರೆದ್ರಲ್ಲ ಅವ್ರ ಹಂತಕ್ಕೆ ಹೋಗೇ ಬಿಟ್ಟಾರೋ, ಅವರನ್ನು ರಕ್ಷಣೆ ಮಾಡೇ ಬಿಟ್ಟಾರು. ನಾವೊಂದ್ಸರಿ ಹೇಳಿದ್ನಿ ತಮಗೆ ಏನಂತಂದ್ರೆ, ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಬಾಗೇವಾಡಿಯಿಂದ ಬೆಳಗಾವಿಗೆ ಹೋಗುವಾಗ ಕಣಿವಿ ಏರ್ ಮ್ಯಾಲೆ ಬಸ್ ಹೊಳ್ಳಿ ಬಿತ್ತಂತ ಕುತ್ತಿಗೆ ಮೇಲೆ ಬಂದು ಆ ಬಸ್ನೊಳಗಿಂದ ಒಂದು ಸೀಟ್ ಬಂದು ಇವರು ಕುತ್ತಿಗೆ ಮೇಲೆ ಬಿತ್ತು. ಸಿದ್ಧಾರೂಢ ಅಂತ ಒದರಿದ್ರಂತ. ಸಿದ್ಧಾರೂಢ ಅಂತ ಅನ್ನೋದು ಅಷ್ಟೇ ತಡ, ಅಷ್ಟ ನೆನಪೈತೆ ಅವರಿಗೆ. ಹೊಳ್ಳಿ ಅವ್ರನ್ನ ಎಬ್ಬಿಸ್ಕೊಂಡು ಬಂದು ಹೊರಗೆ ಮಲಗಿಸಿ ನೀರು ಕುಡ್ಸಾಕತ್ತಾರ, ಹೇಳವ್ವ ಏನಾಗಿಲ್ಲ ಹೇಳಂಥೇಳಿ. ಅದ್ರ ಮ್ಯಾಲೆ ಬಿದ್ದಿದ್ದು ಕುತ್ತಿಗೆ ಮೇಲೆ ನೋಡಿದ್ರೆ ಅವ್ರು ಬದುಕಬಾರ್ದು, ಒಂದಿಷ್ಟು ಕುತ್ತಿಗೆ ನೋವಾಗಿಲ್ಲ ಏನಿಲ್ಲ. ಎರಡು ದಿವ್ಸನ್ಯಾಗ ಅಂದ್ರೆ ಹಂಗೆ ಪಟ್ನ ಸಿದ್ಧಾರೂಢ ಮಠಕ್ಕೆ ಬಂದ್ರಂತ. ಸಿದ್ಧಾರೂಢ ಅಪ್ಪಗಳ್ದು ಕುತ್ತಿಗೆ ಬಾವು ಬಂದಿತ್ತಂತ. ಯಪ್ಪ ಏನಾಗೈತ್ರಿ ಅಂತ ಕೇಳಿದ್ಲು ಬಸಲಿಂಗಮ್ಮ. ಯವ್ವ ಸಿದ್ಧಾರೂಢ ಅಂತ ಕೂಗಿದಲ್ವಿ, ಸದ್ಗುರುನಾಥ ಓಡಿ ಬಂದು ನಿನ್ನನ್ನು ರಕ್ಷಣೆ ಮಾಡಿ ನಿನ್ನ ಪಾಲಿಗೆ ಇದ್ದಂಥ ನೋವನ್ನು ತಾ ಅನುಭವಿಸಕತ್ತಾನ ಬೇ ಅಂತ ಅಂದ್ರಂತ ನೋಡ್ರಿ. ತಮಗೆಲ್ಲರಿಗೂ ಗೊತ್ತೈತಿ, ಜಗನ್ನಾಥಪುರಿ ಕೃಷ್ಣ ಭಗವಂತ ಜಗನ್ನಾಥ ಅಂತ ಕರೆದ್ರು. ಆ ಜಗನ್ನಾಥಂದ ಒಬ್ಬವ ಪರಮ ಭಕ್ತ ಬ್ರಾಹ್ಮಣ ಬಹಳ ಭಕ್ತಿಯಿಂದ ಸೇವಾ ಮಾಡ್ತಿದ್ದ. ಆ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಜಗನ್ನಾಥ ಅವನ ಜೊತೆ ದಿನಕ್ಕೆ ಒಂದು ಸಾರಿ ಆದರೂ ಸಗುಣ ರೂಪದಿಂದ ಭೇಟಿ ಆಗ್ತಿದ್ದಂತ ನೋಡ್ರಿ. ಆವಾಗ ಎಷ್ಟೋ ದಿವಸ ಬಹಳ ಭಕ್ತಿಯಿಂದ ಆ ಭಕ್ತ ಸೇವಾ ಮಾಡ್ದ. ಒಮ್ಮೆ ಏನಾತಂದ್ರೆ ಆ ಭಕ್ತನಿಗೆ ಆರಾಮಿಲ್ದಂಗೆ ಆತ್ರಿ. ಆರಾಮಾದ ಇಲ್ದಂಗೆ ಆದ ಕೂಡಲೇ ಅವನ ಮನೆಯೊಳಗೂ ಯಾರು ಇದ್ದಿದ್ದಿಲ್ಲ. ಸಾಕ್ಷಾತ್ ಜಗನ್ನಾಥನ ಏನು ಮಾಡಿದ ಅಂತಂದ್ರೆ ಎಂಟು ದಿವಸ ಅವನ ಮನೆಯೊಳಗನ ನಿಂತ ಅವನು ಸೇವಾ ಮಾಡಿದಂತ್ರ. ಹೆಂಗೆ ಭಕ್ತ ಕುಂಬಾರನ ಸೇವೆಯನ್ನು ಪಾಂಡುರಂಗ ಮಾಡಿದ್ದ ಹಂಗೆ ಆ ಜಗನ್ನಾಥ ಭಕ್ತನ ಸೇವಾ ಮಾಡಿದ.
ಕಡೀಕ ಭಕ್ತಗೆ ಗೊತ್ತಾತು, ಇವ ಸೇವಾ ಮಾಡವ ಯಾರೂ ಅಲ್ಲ, ಸಾಕ್ಷಾತ್ ಜಗನ್ನಾಥನ ಅದಾನಂತೇಳಿ ಗೊತ್ತಾಗಿ ಗಟ್ಟಿಗೆ ಅವನ ಕಾಲು ಹಿಡಿದ ತನ್ನ ಸಗುಣ ರೂಪವನ್ನು ತೋರಿಸಿಬಿಟ್ಟ ಜಗನ್ನಾಥ. ಜಗನ್ನಾಥನನ್ನು ಭಕ್ತ ಕೇಳ್ತಾನ, ಯಪ್ಪ ಜಗನ್ನಾಥನಿ, ನೀ ನನ್ನ ಹಂತೇಕ ನಿಂತು ಎಂಟು ದಿನ ಸೇವಾ ಮಾಡೋ ಬದಲಿ ಒಂದು ಕ್ಷಣದೊಳಗೆ ನನ್ನ ಆರಾಮ ಮಾಡಿಬಿಟ್ಟಿದ್ರೆ ನಡೀತಿತ್ತಲ್ಲ ಅಂತಂದವ. ಆವಾಗ ಜಗನ್ನಾಥ ಹೇಳಿದ, ಅದೇನು ದೊಡ್ಡ ಕೆಲಸ ಅಲ್ಲಪ್ಪ, ಒಂದು ಕ್ಷಣದೊಳಗೆ ಆರಾಮ ಮಾಡ್ಬೋದು, ಆದ್ರೆ ನಿನ್ನ ಪ್ರಾರಬ್ಧದೊಳಗೆ ಹದಿನೈದು ದಿವಸ ಈ ಒಂದು ಅನಾರೋಗ್ಯವನ್ನು ಅನುಭವಿಸ್ಬೇಕಂಥೇಳಿ ಬರೆದಿದ್ದೈತಿ. ಅದನ್ನು ನೀ ಅನುಭವಿಸ್ಲಿಲ್ಲಪ್ಪ ಅಂದ್ರೆ ಮತ್ತೆ ನೀ ಹುಟ್ಟಬೇಕಾಕತಿ. ಅದಕ್ಕೆ ನೀ ಹುಟ್ಟಬಾರ್ದು ಅಂಥೇಳಿ ಎಂಟು ದಿವಸ ನಿನ್ನ ಸೇವಾ ಮಾಡಿದೇನೆ, ಇನ್ನೂ ಎಂಟು ದಿವಸ ಈ ರೋಗ ಇರ್ತೈತಿ, ಅದನ್ನು ನಾ ಸ್ವೀಕಾರ ಮಾಡ್ತೇನೆ ಅಂತ ಹೇಳ್ಕಾರ ಆ ಭಕ್ತನ ರೋಗನ್ನು ತಾ ತಗೊಂಡಕ್ಯಾರ ಎಂಟು ದಿವಸ ಆರಾಮಿಲ್ದಾಗಿ ಸಾಕ್ಷಾತ್ ಭಗವಂತನ ಮಲ್ಕೊಂಡಿದ್ದ ಅಂತ ಪುರಿ ಜಗನ್ನಾಥನ ಚರಿತ್ರದೊಳಗೆ ಗೊತ್ತಾಗ್ತೈತಿ. ಹಂಗೆ ಇವತ್ತಿನ ಮಠಾನೂ ಸಹಿತ ಜಗನ್ನಾಥಪುರಿಯ ಮಹಾರಥೋತ್ಸವ ನಡೆಯೋದು ಇನ್ನೂ ಎಂಟು ದಿನ ಇರ್ತ, ಭಗವಂತಗ ಆರಾಮಿರೋದಿಲ್ಲ ಅಂತ ಹೇಳ್ಕಾರ ಅಲ್ಲಿ ಹೇಳ್ತಾರೆ. ಹಂಗೆ ನಮ್ಮ ಪ್ರಾರಬ್ಧದೊಳಗೆ ನಾವು ಏನು ಅನುಭವಿಸ್ಬೇಕಾಗಿರ್ತೈತಲ್ಲ ಅದನ್ನು ಅನುಭವಿಸ್ಬೇಕಿರ್ತೈತಿ. ಅದಕ್ಕೆ ಭಗವಂತ ಸಿದ್ಧಾರೂಢ ಸುಮ್ಮನೆ ಕುಂತಿರ್ತಾನೆ. ಅವ ಆಶೀರ್ವಾದ ಮಾಡಿ ಚೊಕ್ ನಮ್ಮನ್ನು ಆರಾಮ ಮಾಡಿ ನಮಗೇನು ಬೇಕಾಗಿದ್ದನ್ನು ಕೊಟ್ಟು ಬಿಟ್ಟಪ್ಪ ಅಂದ್ರೆ ನಮ್ಮ ಭೋಗದೊಳಗೆ ಇದ್ದಿದ್ದ ಹಂಗೆ ಉಳಿತೈತಿ, ಅದಕ್ಕೆ ಮತ್ತೆ ಹುಟ್ಟಬೇಕಾಕತಿ. ಅದಕ್ಕೆ ಸುಮ್ಮನೆ ಕುಂತಾನ ಹೊರತಾಗಿ ಕೈಲಿ ನೀಗಲಾರ್ದಕ್ಕಲ್ಲ. ಭಕ್ತಿಯಿಂದ ಕರೆಯೋದ್ರೆ ಅವನ್ನ, ಸದ್ಗುರುನಾಥ ಬಾ, ನಿನ್ನ ಕೃಪಾದೃಷ್ಟಿ ನನ್ನ ಮೇಲೆ ಯಾವಾಗಲೂ ಇರಲಿ, ನಿನ್ನ ಆಶೀರ್ವಾದ ನನ್ನ ಮೇಲೆ ಯಾವಾಗೂ ಇರಲಿ ಅಂತ ಬೇಡೋದಷ್ಟ. ಖಾಸಗತ್ರು, ತಾಳಿಕೋಟೆಯ ಖಾಸಗತ್ ಮಹಾರಾಜರು ನೀರೊಳಗೆ ಬಿದ್ದಿರ್ತಾರ, ಹೊಳಿಯೊಳಗೆ. ಹೊಳಿಯೊಳಗೆ ಬಿದ್ದಾಗ ತೆರಿ ಒಂದು ಎತ್ತೆತ್ತಿ ಅವ್ರನ್ನ ಮುಣುಗಿಸ್ತಿರ್ತೈತಿ. ಆವಾಗ ಖಾಸಗತ್ ಮಹಾರಾಜರು ಸಿದ್ಧಾರೂಢ ಸಿದ್ಧಾರೂಢ ಅಂತಿದ್ರಂತ. ಯಾವಾಗ ಅವರು ಸಿದ್ಧಾರೂಢ ಸಿದ್ಧಾರೂಢ ಅಂತಿದ್ರು, ಮನುಷ್ಯನೊಳಗೆ ಅಂತಿದ್ರಂತ ಏನಂದ್ರೆ, ಪಂಚಮಹಾಭೂತಗಳಲ್ಲಿಯೂ ಸಿದ್ಧಾರೂಢನ ಇದ್ದಾಗ ಪಂಚಮಹಾಭೂತಗಳಲ್ಲಿ ಒಂದಾದಂಥ ಈ ಒಂದು ನೀರಿನಲ್ಲಿಯೂ ಸಹಿತ ಸಿದ್ಧಾರೂಢನಾದಾರಂತ ತಿಳ್ಕೊಂಡ್ರು.
ಒಂದು ವೇಳೆ ಈ ನೀರೊಳಗೆ ನಾ ಮುಳುಗಿ ಹೋದ್ನಿಪ್ಪ ಅಂದ್ರೆ ಪರಮಾತ್ಮನೊಳಗೆ ಐಕ್ಯ ಆದಂಗನ ಸಿದ್ಧಾರೂಢ ಅಂತಿದ್ರವರು. ಅಷ್ಟು ಅನ್ಗುಡ್ದ ಆ ನೀರಿನ ತೆರಿಯೊಳಗೆ ಸಿದ್ಧಾರೂಢರ ಪಾದ ಕಾಣಕತ್ತು ಅಂತ ನೋಡ್ರಿ. ತಾಳಿಕೋಟೆಯ ಖಾಸ್ಗತ್ ಮಹಾರಾಜರಿಗೆ ಸಿದ್ಧಾರೂಢರ ಪಾದ ಏನು ಕಂಡು ಸಿದ್ಧಾರೂಢ ಅಂಥೇಳಿ ಆ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಒಂದು ಕ್ಷಣದೊಳಗೆ ಪೂರ್ಣ ನದಿ ದಂಡಿಗೆ ಬಂದುಬಿಟ್ಟಿದ್ರಂತ. ಹುಬ್ಬಳ್ಳಿಗೆ ಬಂದರು, ಸಿದ್ಧಾರೂಢರ ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡ್ತಾರ. ಸಿದ್ಧಾರೂಢರ ಪಾದ ನೀರು ಬಸಿತಿತ್ತಂತ. ಅದನ್ನು ನೋಡಿ ಖಾಸ್ಗತ್ ಮಹಾರಾಜರು ಕಣ್ಣೀರು ಸುರಿಸ್ತಾರ. ಸದ್ಗುರುನಾಥ, ಎಂಥವನಪ್ಪ ನೀನು, ಹ್ಞೂ ನಿನ್ನಂಥ ಪಡೆದಂಥ ನಿನ್ನಂಥ ಗುರುವನ್ನು ಪಡೆದಂಥ ನಾ ಧನ್ಯನಪ್ಪ ಅಂದರು ಖಾಸ್ಗತ್ ಮಹಾರಾಜರು. ಸಿದ್ಧಾರೂಢರಂದರು, ನಂದೇನಿಲ್ಲೋ ಖಾಸ್ಗತ್ತ, ಎಲ್ಲ ನಿನ್ನ ಭಕ್ತಿ ಅಂತಂದ್ರು ನೋಡ್ರಿ. ಎಷ್ಟೊಂದು ವಿಶೇಷವಾದಂಥ ಲೀಲೆ ಅಂತ. ಅಕ್ಕಲಕೋಟೆಯ ರೇವಣ ಸಿದ್ಧ ಮಹಾಸ್ವಾಮಿಗಳ ಶರಣಪ್ಪನವರು ನದಿ ಒಳಗೆ ಬಿದ್ದಾರ. ಸಿದ್ಧಾರೂಢ ಅಂಥೇಳಿ ಕೂಗಿದಾರಷ್ಟ. ಅವರು ಕೂಗುದಷ್ಟ ತಡ ಸ್ವತಃ ಸಿದ್ಧಾರೂಢರು ಏನು ಮಾಡಿದಾರಪ್ಪ ಅಂದ್ರೆ ಒಂದು ಡೋಣಿಯನ್ನು ತೊಗೊಂಡು ಹೋಗಿ ನೀರೊಳಗೆ ತಾವು ಇಳಿದು ಬ್ಯಾರೆ ಒಂದು ರೂಪದೊಳಗೆ ಅವ್ರನ್ನ ಡೋಣಿ ಒಳಗೆ ಹತ್ತಿಸಿ ಈಚೆ ಕಡೆ ದಂಡಿಗೆ ಬಿಟ್ಟಿದ್ರಂತ. ಅಕ್ಕಲಕೋಟೆ ಶರಣಪ್ಪನವರು ಒಂದು ಬೆಳ್ಳಿ ದುಡ್ಡನ್ನು ಕೊಟ್ಟರು ಆ ಮುದುಕನ ಕೈಯಾಗ. ಹೊಳ್ಳೆ ಸಿದ್ಧಾರೂಢರ ಮಠಕ್ಕೆ ಬಂದರು. ಅಮಾವಾಸ್ಯೆ ದಿವಸ ಅವ್ರದ ಪ್ರವಚನ ಇತ್ತು. ಅಕ್ಕಲಕೋಟೆ ಶರಣಪ್ಪನವ್ರಿಗೆ ಸಿದ್ಧಾರೂಢರು ಹೇಳಿದ್ರಂತ, ಪ್ರತಿ ಅಮಾವಾಸ್ಯೆಗೂ ನೀ ಹೇಳಬೇಕು, ನಾ ಕೇಳಬೇಕು ಶರಣ ಅಂತಂದಿದ್ರಂತ ನೋಡ್ರಿ. ಅಕ್ಕಲಕೋಟೆ ಶರಣಪ್ಪನವರು ಶಾಸ್ತ್ರ ಹೇಳಾಕತ್ತರಂದ್ರೆ ಆನಂದಭರಿತರಾಗಿ ಕುಂತ ಕೇಳಿ ಕುಲು ಕುಲು ನಗತಿದ್ರಂತ ಸಿದ್ಧಾರೂಢರು. ಹಾಗಾಗಿ ಒಂದು ಅಮಾವಾಸ್ಯೆನೂ ಸಹಿತ ತಪ್ಪಿಸ್ತಿರ್ಕಿಲ್ಲಂತವ್ರು ಶರಣಪ್ಪನವ್ರು ಬರೋದನ್ನು. ಯಾವಾಗ ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ತಾರ ಅಕ್ಕಲಕೋಟೆ ಶರಣಪ್ಪನವರು, ಸಿದ್ಧಾರೂಢರಿಗೆ ನೆಗಡಿ ಆಗಿತ್ತು. ಯಪ್ಪ ಯಾಕ್ರಿ ನೆಗಡಿ ಆಗೈತಿ ಅಂತಂದರು.
ನಿನ್ನನ್ನು ಉಳ್ಸಾಕ ಸದ್ಗುರುನಾಥ ನೀರಾಗ ಬಿದ್ದಿದ್ದು ಅದಕ್ಕಂತಂದ್ರಂತ ನೋಡ್ರಿ. ಮುಟ್ಗಿ ಬೀಸ್ತಾರೆ, ಶರಣಪ್ಪನವರು ಕೊಟ್ಟಿದ್ದು ದುಡ್ಡ ಸಿದ್ಧಾರೂಢರ ಕೈಯಾಗೈತಿ, ಇನ್ನೂ ಏನು ಬೇಕಂತ ನಮ್ಮಪ್ಪ ಅದಾನ, ಕರೆದ್ರೆ ಬರ್ತಾನ, ರಕ್ಷಣೆ ಮಾಡ್ತಾನ ಅನ್ನೋದಕ್ಕೆ ಉದಾಹರಣೆಗಳು ಇನ್ನೂ ಏನು ಬೇಕಂತ ಕೂಗಿ ಕರೆಯೋನವನ್ನ. ಕೂಗಿ ಕರೆಯೋದಂದ್ರೆ ಆತ್ಮನಿಂದ ಸದ್ಗುರುನಾಥ ನಿನ್ನನ್ನು ಬಿಟ್ಟರೆ ನಮಗೆ ಗತಿ ಇಲ್ಲ, ನೀನ ಬಂದು ನಮ್ಮನ್ನು ರಕ್ಷಣೆ ಮಾಡಬೇಕು, ನಿನ್ನನ್ನು ಬಿಟ್ಟರೆ ಯಾರು ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಸಾಧ್ಯವಿಲ್ಲ. ಮನಸ್ಸಿನೊಳಗೆ ದೃಢ ಮಾಡ್ಕೊಳ್ಳೋದ್ರಿ ಮೊದಲು. ನಾ ಹೇಳ್ತಾನಂತಾಗಲಿ, ಯಾರೋ ಮಹಾತ್ಮರು ಹೇಳ್ತಾರಂತಾಗಲಿ ಬೇಡ, ನಮ್ಮ ಮನಸ್ಸಿನೊಳಗೆ ನಾವು ದೃಢ ಮಾಡ್ಕೊಳ್ಳೋಣ. ನಮ್ಮಪ್ಪ ಅದಾನ, ಸಿದ್ಧಾರೂಢ ಅಜ್ಜ ಅದಾನ, ನಮ್ಮ ಮ್ಯಾಲ ಒಂದೊಂದು ದೃಷ್ಟಿ ಐತಿ, ಇಷ್ಟು ಮಾತ್ರ ನಾವು ಗಟ್ಟಿ ಮಾಡ್ಕೋಬೇಕ್ರಿ ಮನುಷ್ಯನ್ಯಾಗ. ಅಂದ್ರೆ ನಮ್ಮ ಜನ್ಮ ಸಾರ್ಥಕವಾಗಿ ಹೋಗ್ತೈತ್ರಿ. ಲಕ್ಷ್ಮೀಬಾಯಿ ಏನು ಮಾಡಿದ್ಲು, ಸಮುದ್ರದೊಳಗೆ ಡೋಣಿಯೊಳಗೆ ಒಂದು ಕೂಸನ್ನು ರಕ್ಷಣೆ ಮಾಡ್ಬೇಕಂಥೇಳಿ ಹಿಡ್ಕೊಂಡು ಕುಂತ ಸಿದ್ಧಾರೂಢ ಅಂತ ಕರೆದಾಳ. ಏನು ಮಾಡಿದ ನಮ್ಮಪ್ಪ, ಆ ಸಮುದ್ರದೊಳಗೆ ಒಂದು ಡೋಣಿ ಒಳಗೆ ತೊಗೊಂಡು ಹೋಗಿ ಆಕಿನ ಆ ಕೂಸನ್ನು ಡೋಣಿ ಒಳಗೆ ತೊಗೊಂಡು ಹೋಗಿ ಬ್ಯಾರೆ ಡೋಣಿ ಒಳಗೆ ಹತ್ತಿಸಿ ಅದೃಶ್ಯನಾದೋ ಇಲ್ಲೋ ಅಂದಮ್ಯಾಲ ಸಿದ್ಧಾರೂಢಪ್ಪ ಕರೆದಾಗ ಓಡಿ ಬರ್ತಾನೋ ಇಲ್ಲೋ. ಚಕಡಿ ಮಾಡ್ಕೊಂಡು ಕಾರ ಭಕ್ತರು ಅಪ್ಪನ ಮಟ್ಟಕ್ಕೆ ಬರುವಾಗ ಕಳ್ಳರು ಅಡ್ಡಗಟ್ಟಿ ಗಂಡ್ಮಕ್ಕಳನ್ನೆಲ್ಲ ಗಿಡಕ್ಕೆ ಕಟ್ಟಿ ಹಾಕಿ ಹೆಣ್ಮಕ್ಕಳ ಮೈ ಮ್ಯಾಲಿನ ಆಭರಣಗಳನ್ನು ದೋಚುವಂಥ ಸಮಯದೊಳಗೆ ಸಿದ್ಧಾರೂಢ ಸಿದ್ಧಾರೂಢ ಅಂತ ಕೂಗುತ್ತಿದ್ದರು. ಆವಾಗ ಪೂರ್ವ ದಿಕ್ಕಿನ ಕಡೆಯಿಂದ ಆಕಾಶ ಮುಗುಲು ಏಕಾಗಿ ಭದ್ರಕಾಳಿಯ ರೂಪವನ್ನು ಧಾರಣೆ ಮಾಡಿ ಸದ್ಗುರುನಾಥ ಬರಲಿಲ್ಲೋ ಹೆಂಗ, ಅವರನ್ನು ರಕ್ಷಣೆ ಮಾಡಲಿಲ್ಲೋ ಹೆಂಗ ಅಂದಮೇಲೆ ಆ ಸದ್ಗುರುನಾಥನನ್ನು ಕರೆಯುವಂಥ ಭಾವ ನಮಗೆ ಬೇಕಾಗೈತಿ. ಅವನ ಮ್ಯಾಲೆ ಗಟ್ಟಿಯಾದಂಥ ನಂಬಿಕೆಯನ್ನು ನಾವು ಇಡಬೇಕಾಗೈತಿ ಅಷ್ಟೆ. ನಮ್ಮ ನಮ್ಮ ಪ್ರಾರಬ್ಧ ಕರ್ಮಾನುಸಾರ ಏನು ಕಷ್ಟ ಬರ್ತಿರ್ತಾವೋ ಬರಲಿ, ಅದಕ್ಕೆ ಹೆದರೋದು ಬೇಡ. ಆದ್ರೆ ಆ ಸದ್ಗುರು ಸಿದ್ಧಾರೂಢರನ್ನು ಏನು ದೃಢವಾಗಿ ನಂಬಿದೇವಲ್ಲ, ಈ ನಂಬಿಕೆಯನ್ನು ಒಟ್ಟ ಬಿಡೋದು ಬೇಡ, ನಂಬಿಕೆಯನ್ನು ಒಟ್ಟ ಬಿಡೋದು ಬೇಡ.
ಉಡುಪಿಯಿಂದ ಗಂಡ ಹೆಂಡತಿ ಇಬ್ಬರು ಬರ್ತಿದ್ರು. ಕೃಷ್ಣನ ಪರಮ ಭಕ್ತರು, ಕೃಷ್ಣನ ಮಠದೊಳಗೆ ಸೇವಾ ಮಾಡುವಂಥವರು. ಮಕ್ಕಳಿದ್ದಿದ್ದಿಲ್ಲ. ಕೃಷ್ಣ ಭಗವಂತ ಸ್ವಪ್ನದೊಳಗೆ ಬಂದು ಹೇಳ್ತಾನ, ನಾನು ಸಗುಣ ರೂಪದಿಂದ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢನಾಗಿ ಜನಿಸಿದ್ದೀನಿ, ಅಲ್ಲಿ ಬಂದು ನನ್ನ ದರ್ಶನವನ್ನು ಮಾಡ್ರಿ, ನಿಮ್ಗೆ ಆಶೀರ್ವಾದ ಮಾಡ್ತೀನಿ ಅಂತ ಕೃಷ್ಣನ ಹೇಳಿದ್ದ. ಗಂಡ ಹೆಂಡತಿ ಇಬ್ಬರು ಸಿದ್ಧಾರೂಢರ ಹಂತಕ್ಕೆ ಬರ್ತಿದ್ರು. ನಡ್ಕೋತ ಬರುವಾಗ ಅವ್ರಂತಿದ್ರು, ಸಿದ್ಧಾರೂಢ ಅಪ್ಪಗಳು ನಾವು ಅವ್ರನ್ನ ನೋಡಿಲ್ಲ, ನಾವು ಹೆಂಗೆ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋದು, ಅವ್ರ ಸ್ವಭಾವ ಹೆಂಗೈತು ಯಾರಿಗೆ ಗೊತ್ತು ಅನ್ಕೋತ ಬರ್ತಿದ್ರಂತ. ಪಾಠಶಾಲೆಯೊಳಗೆ ಭಕ್ತರು ಪಾಳೆ ಹಚ್ಚಚ್ಚ ಪ್ರಸಾದಿಸ್ಕೊಳ್ತಿದ್ರಂತ ಸಿದ್ಧಾರೂಢರ ಕಡೆಯಿಂದ. ಕಲಸಕ್ರಿ, ಬಾದಾಮ, ಉತ್ತತ್ತಿ ಮುಟ್ಟಿಗೆ ಗಂಟ್ಲೆ ಭಕ್ತರಿಗೆ ಆಶೀರ್ವಾದ ಮಾಡಿ ಮಾಡಿ ಕೊಡ್ತಿದ್ರು ಸಿದ್ಧಾರೂಢರು. ಎಲ್ಲ ಭಕ್ತರು ಮುಗೀತು, ಪ್ರಸಾದನೂ ಖಾಲಿ ಆತು. ಸಿದ್ಧಾರೂಢಪ್ಪಗಳ ಅಡಿಗೆ ಮನೆಗೆ ಬಂದರು. ಅಷ್ಟು ಅನುಗುಡದ ಉಡುಪಿ ಭಕ್ತರು ಬಂದರು ಗಂಡ ಹೆಂಡತಿ. ಅಲ್ಲಿದ್ದಂಥವ್ರು ಹೇಳಿದರು, ಇಷ್ಟೋ ಮಟ್ಟ ಸಿದ್ಧಾರೂಢಪ್ಪಗಳು ಇಲ್ಲೇ ಆಶೀರ್ವಾದ ಕೊಟ್ಕೊಂತ ಕುಂತಿದ್ರು, ಈಗ ಅಡಿಗೆ ಮನೆಗೆ ಹೋಗಿದಾರ ಅಂದರು. ಗಂಡ ಹೆಂಡತಿ ಅಂದರು, ಇನ್ನೊಂದು ಸ್ವಲ್ಪ ಹೊತ್ತು ಲಘು ಬಂದಿದ್ರೆ ನಮಗೂ ಪ್ರಸಾದ ಸಿಗತಿತ್ತು ತಪ್ಪಂದ. ಅದ ಮನುಷ್ಯನೊಳಗೆ ಭಾವನೆ ಇಟ್ಟುಕೊಂಡು ಸಿದ್ಧಾರೂಢರ ಹಂತಕ್ಕೆ ಹೊಕ್ಕಾರ. ಅಡುಗೆ ಮನೆಯೊಳಗೆ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಸಿದ್ಧಾರೂಢರಂತಾರೆ, ಭಾಳ ದೂರಿಂದ ಬಂದರಿಪ್ಪ, ದನದ್ದರಿ, ಪ್ರಸಾದ ಮಾಡ್ರಿ ಅಂದರು. ಯಪ್ಪ, ನಿಮ್ಮ ಕೃಪಾ ಆಗಬೇಕಾಗ್ಯದ ನಮಗೆ. ಗಟ್ಟಿಯಾಗಿ ಪಾದ ಹಿಡ್ದಾಳ ಭಕ್ತಳು. ಏ ಗೋವಿಂದ ಅಂತ ಕರೀತಾರೆ ಗೋವಿಂದ ಸ್ವಾಮಿಗಳನ್ನ. ಸಣ್ಣವರಿದ್ದರು. ಪಾಠಶಾಲೆ ಒಳಗೆ ನಾ ಏನು ಸಿಂಹಾಸನದ ಮೇಲೆ ಕುಂತಿದ್ನಿ, ಆ ಸಿಂಹಾಸನದ ಟಕ್ಕೆ ಬುಡಕ್ಕೆ ಎರಡು ಉತ್ತತ್ತಿ ಇಟ್ಟನ್ನು ತೊಗೊಂಡು ಬಾರೋ ಅಂತಂದ್ರಂತ. ನೋಡ್ರಿ ಎಂಥ ಕರುಣಾಮೂರ್ತಿ ಅಂತ. ಎಲ್ಲ ಭಕ್ತರಿಗೆ ಮುಟ್ಟಿಗೆ ಗಂಟ್ಲೆ ಕೊಟ್ಟು ಉಡುಪಿಯಿಂದ ತನ್ನ ಭಕ್ತರು ಬರಾಕತ್ತಾರಂಥೇಳಿ ಅವ್ರಿಗಾಗಿ ಎರಡು ಮೊದಲ ತೆಗೆದಿಟ್ಟ ಅನ್ನಂದ ಮೇಲೆ ಎಂಥ ಒಂದು ಅಂತಃಕರುಣೆ ಇರಬಹುದಂತ ಸಿದ್ಧಾರೂಢರದ್ದು.
ಎಷ್ಟು ಆನಂದ ಪಟ್ರಂತ ಇಬ್ಬರು ಗಂಡ ಹೆಂಡತಿ. ಹೌದು, ಉಡುಪಿಯೊಳಗಿದ್ದಂಥ ಕೃಷ್ಣನ ಮೂರ್ತಿ ಜೀವಂತವಾಗಿ ಹುಬ್ಬಳ್ಳಿ ಒಳಗೆ ಅಡ್ಡಾಡಕತ್ತೈತಿ ಅಂಥೇಳಿ ಪಾದವನ್ನು ಗಟ್ಟಿಯಾಗಿ ಹಿಡಿದ್ರು. ಕೃಷ್ಣ ಅಂದರೆ ಬ್ಯಾರೆ ಅಲ್ಲ, ರಾಮ ಅಂದರೆ ಬ್ಯಾರೆ ಅಲ್ಲ, ಅಲ್ಲ ಅಂದರೆ ಬ್ಯಾರೆ ಅಲ್ಲ, ಯೇಸು ಅಂದರೆ ಬ್ಯಾರೆ ಅಲ್ಲ. ಸಿದ್ಧಾರೂಢಪ್ಪ ಎಲ್ಲವೂ ನಿನ್ನೊಳಗನ ಐತಿ. ಕೂಗಿ ಕರೆದಾಗ ಓಡಿ ಬರುವಂಥ ಸದ್ಗುರುನಾಥ, ಭಕ್ತರ ಮೇಲೆ ವಿಶೇಷವಾದಂಥ ಪ್ರೀತಿಯನ್ನಿಟ್ಟಿರುವಂಥ ಸದ್ಗುರುನಾಥ ಸಿದ್ಧಾರೂಢಪ್ಪ, ನಿನ್ನ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೆ ಸದಾಕಾಲ ಹಿಂಗೆ ಇರಲಪ್ಪ. ಜೀವ ಇರೋ ಮಠನೂ ಸಹಿತ ನಿನ್ನ ಗುಣಗಾನವನ್ನು ಮಾಡಿ ಸಾಯುವಂಥ ಭಾಗ್ಯವನ್ನು ನನಗೆ ಅನುಗ್ರಹಿಸು.